ಮತ್ತೆ ಸಾರ್ ಜೊತೆ ಒಂದು ಟ್ರಾವೆಲ್ ಮಾಡ್ತಾ ನೋಡ್ಬೋದು, ಇಲ್ಲೊಂದು ಹೊಸ ತೋಟ ಕೂರ್ಸಿದ್ದಾರೆ. ಎಷ್ಟು ವರ್ಷದ ತೋಟ? ಕಿರಣ ಸರ್ ನಮಸ್ತೆ. ಇದು ಎಷ್ಟು ವರ್ಷದ ತೋಟ ಸರ್ ಇದು?
3 ವರ್ಷದ ತೋಟ ಸರ್.
3 ವರ್ಷದ ತೋಟ.
3 ವರ್ಷ.
ಎಷ್ಟಡಿ ಉದ್ದ ಅಗಲ ಹಾಕಿದ್ರಿ? ಏನು ಕತೆ ಇದು?
9 ಉದ್ದ ಹಾಕಿದ್ದೀವಿ, 8 ಅಗಲ ಹಾಕಿದ್ದೀವಿ.
ಎಷ್ಟು ಗಿಡ ಕೂತಿದೆ?
ಇದು ಒಂದು 1400 ಕುಂತಿದೆ ಸರ್.
1400 ಕೂತಿದೆ.
1400.
ಎಷ್ಟು ಎಕರೆ ಮಾಡಿದ್ರೆ ಸರ್ ಇದು?
ಒಂದು 2.5 ಎಕರೆ ಐತೆ ಸರ್.
2.5 ಎಕರೆ ಇದೆ.
ಹ್ಞೂ,
ಈಗ ನೀವು ಹೇಳಿದ್ರಿ ದೊಡ್ಡ ಗಿಡಕ್ಕೆ 10 ವರ್ಷದ ತೋಟಕ್ಕೆ 4 ಕೆಜಿ ಸಮೃದ್ಧಿ ಗೊಬ್ಬರ ಯೂಸ್ ಮಾಡಿದಿರಿ ಅಂತ ಹೇಳಿದ್ರೆ, 2 ವರ್ಷದಿಂದ ಯೂಸ್ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ, 1 ವರ್ಷ ಆದ್ಮೇಲೆ ಸ್ಟಾರ್ಟ್ ಮಾಡಿದ್ರ, ಆಗ ಎಷ್ಟು ಕೆಜಿ ನೆಟ್ರಿ ಇದಕ್ಕೆ ಗೊಬ್ಬರನ?
ಹೌದೌದು. ಹಾಂ, ಹೌದು. ಇದು ಚಿಕ್ಕ ಸಸಿಗೆ ಸಹ 1 ಕೆಜಿಯಿಂದ 2 ಕೆಜಿವರೆಗೂ ಕೊಡ್ತಾ ಇದ್ದೀವಿ.
2 ಕೆಜಿ ನೆಟ್ರಿ. ಆಮೇಲೆ ಸಮೃದ್ಧಿ ಗೊಬ್ಬರ ಯಾವ ಮಂತಲ್ಲಿ ಹಾಕಿದ್ರಿ ಇದಕ್ಕೆ? ಈಗ ಬೆಳವಣಿಗೆ ಹಾಂ, ಜನವರಿಲಿ.
ಈ ಜನವರಿಲಿ ಸರ್, ಜನವರಿಲಿ.
ಒಬ್ಬೊಬ್ರು ಮತ್ತೆ ನವೆಂಬರ್ ಡಿಸೆಂಬರ್ಗೆ ಹಾಕ್ತಾರೆ ಮಳೆ ಬಿದ್ದ ತಕ್ಷಣ. ಇವಾಗ ಈ ಮಂತಲ್ಲಿ ಬೆಸ್ಟ್ ಅಂತಾರೆ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್.
ಗೈಮೆ ಆದಮೇಲೆ ಸಾಕದು ಗೈಮೆ.
ಗೇಮೆ ಗೇಮೆ ಅಂದ್ರೆ ಏನ್ ಮಾಡ್ಬೇಕು ಇದು?
ಈ ಉಳ್ಳಿಸ್ತೀವಲ್ಲ, ಇದು ಉಳ್ಳಿ ಸರ್.
ಇದೇನು ಹಾಕಿದ್ರ ಇದು? ಹುಳ್ಳಿ. ಹುಳ್ಳಿ ಏನಕ್ಕೆ ಹಾಕಿರೋದು?
ಹಾಂ, ಇದು ಏನು ಚತ್ತೆ ಬೆಳೆದಂಗೆ ಭೂಮಿ ತಂಪಾಗಿರ್ತೈತೆ.
ಹಾಂ, ಈಗ ಮಳೆಗಾಲದಲ್ಲಿ ಹುಳ್ಳಿ ಹಾಕ್ಬಿಟ್ಟಿದ್ರ ಮತ್ತೆ ಎಲ್ಲ ಬಂದು ಜನವರಿಲಿ ಹುಳ್ಳಿ ಹಾಕತ್ತಾನೆ, ತಂಪಾಗಿರ್ಲಿ ಅಂತ ಅಡಿಕೆ ತೋಟ.
ಯಾಕೆ ಬರಲ್ಲ ಸರ್ ಇದು.
ಹಾಂ,
ಈಗಲೇ ಈ ಚತ್ತೆ ಎಲ್ಲ ಬೆಳೆಯೋದಕ್ಕೆ ಅವಕಾಶ ಕೊಡಲ್ಲ ಉಳ್ಳಿ.
ಹುಳ್ಳಿ ಮತ್ತು ನೈಟ್ರೋಜನ್ ಎಲ್ಲ ಫಿಕ್ಸ್ ಮಾಡುತ್ತಾ, ಕೂಲ್ ಆಗಿರುತ್ತೆ ಅಡಿಕೆ. ಅಡಿಕೆ ಅಡಿಕೆ ತೋಟ ಇಷ್ಟು ಗ್ರೀನ್ ಆಗಿದೆ.
ಎಲ್ಲ ಕೂಲಾಗಿರ್ತದೆ. ಹೌದು ಸರ್.
ಓಕೆ, ಇದು 3 ವರ್ಷದ ತೋಟ ಇದು. ಇದಕ್ಕೆ ಲೀಟ್ರ್ ಹೆಂಗೆ?
3
ಇದಕ್ಕೆ ಡ್ರಿಪ್ ಅಥವಾ ನೀರು ಹಾಯ್ಸೋದಾ?
ಡ್ರಿಪ್ಪೇ ಸರ್.
ಡ್ರಿಪ್ಪು.
ಡ್ರಿಪ್ಪು ನೀರು ಹಾಯಿಸ್ತೀವಿ ಕೆಲವು ಟೈಮ್ನಲ್ಲಿ.
ಓಕೆ. ಹಾಂ ಹ್ಞೂ
ಜಾಸ್ತಿ ಬಿಸಿಲಾದರೂ ಒಂದೊಂದು ಟೈಮ್ ನೀರು ಹಾಯಿಸ್ತೀವಿ, ಇಲ್ಲಾಂದ್ರೆ ಮಾಮೂಲಾಗಿ ಡ್ರಿಪ್ಗೆ ಬಿಡ್ತಾ ಇರ್ತೀವಿ ಸರ್.
ಹ್ಞೂ ಓಕೆ, 3 ವರ್ಷದ ತೋಟಕ್ಕೆ 2-2 ಕೆಜಿ ಸಮೃದ್ಧಿ ಗೊಬ್ಬರ ಕೊಡ್ತೀರಾ.
ಸಮೃದ್ಧಿ ಸಗಣಿ ಗೊಬ್ಬರ ಒಂದೊಂದು ದಬ್ಬು.
ಸಗಣಿ ಗೊಬ್ಬರ ಎಷ್ಟು ಕೆಜಿ ಹಾಕ್ತೀರಾ? ದಬ್ಬು.